Hi friends, good morning, welcome to my channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ನಿನ್ನೆದು ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತದ. ಏನಪ್ಪ ಅಂತಂತಂದ್ರೆ ಹೇಳಿನಲ್ಲ, ಬೋರ್ವೆಲ್ ಕೆಟ್ಟಿತ್ತು, ಅದಕ್ಕೆ ಎಲ್ಲ ರಿಪೇರಿ ಮಾಡಿ ಮರುದಿವ್ಸ ಈ ಥರ ಎಲ್ಲ ಡಸ್ಟ್ ಎಲ್ಲ ಈ ಥರ ಬಿದ್ದಿತ್ತು. ಆಮೇಲೆ ನೋಡಿ, ನಾವು ಸಣ್ಣವ್ರು ಇರುವಾಗ ಈ ತ ಹೊಲಕ್ಕದು ಹೋದಾಗ ಏನಾಗ್ತಿತ್ತು, ಅದು ಎಲ್ಲ ನೀರು ಬಂದು ಪ್ಲೇನ್ ಆಗಿರ್ತದಲ್ಲ, ಅವಾಗ ಫುಲ್ಲು ಸ್ಮೂತ್ ಇದೇ ಥರ ಡಸ್ಟ್ ಇದು ಮಣ್ಣು ಏನಿರ್ತದಲ್ಲ, ಆದ್ಮೇಲೆ ಅದ್ರ ಮೇಲೆಲ್ಲ ಒಂದು ಕಡ್ಡಿ ತೊಗೊಂಡು ಬರೆಯೋದು ಅದು ಮಾಡ್ತಿದ್ದೇವಲ್ಲ, ಅದೇ ಥರ ನನಗೂ ನೆನಪಾಯಿತು. ಅದಕ್ಕೆ ಹಂಗಂತಂದು ಇದು ಮಾಡ್ಲತ್ತಿದ್ನ, ಅದ್ರ ಮೇಲೆ ಬರ್ಕೊ ಬರೀಲತ್ತಿದ್ದ. ನೆಕ್ಸ್ಟ್ ಬಂದು ಏನಿಲ್ಲ, ನನ್ನ ಮಗಳದ್ದು ಬರ್ತಡೇ ಅನುಷ್ಕಂದು. ವಿಶ್ you happy birthday ಮಗಳೇ ಅಂತ ಹೇಳ್ತಾ ಎಲ್ಲರೂ ಏನು ಮಾಡ್ತಿದ್ರು ಅಂತಂದ್ರೆ, ಸ್ಕೂಲಿಗೆ ಹೋಗಿ ಬಂದಮೇಲೆ ಅದು ಇದು ಗ್ರೀಟಿಂಗ್ಸ್ ಅವು ಇವು ಎಲ್ಲ ಕೊಟ್ಟಿದ್ರು ಆಕಿಗೆ. ಅವೆಲ್ಲ ತೋರಿಸ್ಲತ್ತಿದ್ರು, ಮಮ್ಮಿ ಇವತ್ತೆಲ್ಲ ಗಿಫ್ಟ್ ಎಲ್ಲ ಭಾಳ ಕೊಟ್ಟಾರ ನೋಡು ಅಂತ ಅಂತಂದು. ನಾನು ಯಾಕೆ ಸುಮ್ಮ ಕೊಡಲಿ, ಮತ್ತು ಚಾಲು ಮಾಡ್ತಾ ವ್ಲಾಗ್ ಮಾಡ್ಬೇಕಂತಂದು ಅದಕ್ಕಂತಂದು ಕಂಟಿನ್ಯೂ ಮಾಡ್ಲತ್ತೀನಿ. ಎಲ್ಲರೂ ಭಾಳಷ್ಟು ಜನ ವಿಶ್ ಮಾಡಿದ್ರಿ, ಎಲ್ರಿಗೂ thank you so much ಅಂತ ಹೇಳ್ತೀನಿ. ಇನ್ನೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಏನಿಲ್ಲ, ಒಂದು ಹೆಣ್ಮಕ್ಳ ಬಗ್ಗೆ ಅಥವಾ ಹುಡುಗರಿರಲಿ ಏನೇ ಇರಲಿ, ಯಾರಿಗಾದ್ರೂ ಇರಲಿ, ಇದು ಪ್ರತಿಯೊಬ್ಬರಿಗೂ ಏನಂತ ಅಳವಡಿಸ್ಕೊಂಡು ಹೋಗುವಂಥ ವಿಷಯ ಅದ, ಆಮೇಲೆ ತಿಳ್ಕೊಬೇಕಾದ ವಿಷಯ ಅದ. ಹಂಗಂತಂದು ನನ್ಗೆ ಹೇಳಬೇಕಂತ ಅನ್ನಿಸ್ತು. ಇದು ಒಂದು ಸ್ವಲ್ಪ ಜಾಗರೂಕತೆಯಿಂದ ಇರಬೇಕಲ್ಲ ಅಂತಂದು ಪೇರೆಂಟ್ಸ್ ಫಸ್ಟು ಪೇರೆಂಟ್ಸ್ ಇದು ಮಾಡ್ಕೋಬೇಕು, ತಿಳ್ಕೊಳ್ಬೇಕಾದ ವಿಷಯ. ಯಾಕಂದ್ರೆ ಸಡನ್ಲಿ ಮಕ್ಕಳು ಸ್ಕೂಲಿಂದ ಬಂದಮೇಲೆ ನನಗೆ ಇದೇ ಥರ ಹೇಳಿದ್ರು, ನನಗೆ ಭಾಳ ಅಂದ್ರೆ ಭಾಳ ಹರ್ಟ್ ಆಯಿತು. ಯಾಕಂತಂದ್ರೆ ಹೀಗೆಲ್ಲ ಅನ್ನಬಾರ್ದಲ್ಲ ಅಂತಂದು. ಅದಕ್ಕೆ ಏನಿಲ್ಲ, ಒಂದು ಸ್ವಲ್ಪ ಇದೇ ವ್ಲಾಗಲ್ಲಿ ಬರ್ಡೇದು ಸೆಲೆಬ್ರೇಷನ್ ಮಾಡ್ದಂಗೂ ಆಗ್ತದೆ. ಆಮೇಲೆ ನಾವೊಂದು ಈ ಒಂದು ಸಣ್ಣ ಪುಟ್ಟ ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತಂದು ಹೇಳ್ತೀನಿ. ಏನಿಲ್ಲ, ಸಡನ್ಲಿ ಬಂದಮೇಲೆ ಎಲ್ಲ ಫ್ರೆಶ್ ಅಪ್ ಅದು ಆಗಿ ಅದು ಇದು ಡಿಸ್ಕಸ್ ಮಾಡ್ಕೊತ ಅವ್ರ ಪಪ್ಪನೂ ಬಂದರು. ಸಾಯಂಕಾಲನೇ ಆಯ್ತೇನೋ ಅಂತ ಅನಿಸ್ತದ ಮೋಸ್ಟ್ಲಿ. ಆಮೇಲೆ ಏನಾಯಿತು, ಟಿ ವಿ ನೋಡ್ತಾಯಿದ್ರು ಎಲ್ಲರೂ, ಟಿ ವಿ ನೋಡ್ತಾಯಿದ್ರು. ಅವಾಗ ನಾವು ಏನು ಟಿ ವಿ ನೋಡ್ತೀರಿ, ಎಲ್ಲ ಬಂದ್ ಮಾಡಿರಿ, ನಾ ಮಂಡೇನೇ ಎಕ್ಸಾಮ್ಸ್ ಅವ ಓದಿರಿ ಅಂತಂದು ಇವ್ರ ಪಪ್ಪ ಅಂದರು. ಅನ್ನೋದು ಅವ್ರು ಏನಂದರು, ದೊಡ್ಡಾಕಿ ಏನಂದಳು, ಪಪ್ಪ ಎಷ್ಟು ಪರ್ಸೆಂಟೇಜ್ ತೊಗೋಬೇಕು ಟೆಂತಕ್ಕೆ, ನಿಮ್ದು ಎಷ್ಟು ಇದು ಅದ ಹೇಳ್ರಿ ಅಂತಂದು ಇದು ಕ್ವಶನ್ ಕೇಳಿದ್ರು. ನಾವೊಂದು ಸ್ವಲ್ಪ ಕಿವಿ ಅವ್ರ ಕಡೆಗೆ ಹೋಯಿತು, ಯಾಕೆ ಈ ಥರ ಕ್ವಶನ್ ಕೇಳತ್ತಾಳ ಅಂತಂದು. ಆಮೇಲೆ ನಂಗೆ ಯಾಕೆ ಹಿಂಗೆ ಕೇಳ್ದೆ ಅಂತ ನಾ ಅಂದೆ. ಆಮೇಲೆ ಇಲ್ಲ ಮಮ್ಮಿ ಹೇಳ್ರಿ ನೀವು ಎಷ್ಟು ತೆಗಿಬೇಕು ಪರ್ಸೆಂಟೇಜ್ ಟೆಂತಕ್ಕೆ ಅದು ಇದು ಅಂತಂದಳು. ಹಾಗೇನಿಲ್ಲ, ನಿಮ್ಗೆ ಎಷ್ಟು ಅಂದ್ರೇನು ನಿಮ್ಮ ಬುದ್ಧಿಮಟ್ಟ ಎಷ್ಟದ ಎಷ್ಟಿಲ್ಲ ನೀವು ತಿಳ್ಕೊಂಡು ಪಾಠಗಳನ್ನು ಟೀಚರ್ಸ್ ಹೇಳೋದೆಲ್ಲ ಪಾಠಗಳನ್ನು ಕೇಳಿ ತಿಳ್ಕೊಂಡು ಬರೆದ್ರಂದ್ರೆ ಎಲ್ಲನೂ ಕರೆಕ್ಟಾಗಿ ಬರ್ತದೆ. ಅದ್ರ ಕಡೆಗೆ ಲಕ್ಷ್ಯ ಇರಲಿಲ್ಲ ಅಂದ್ರೆ ಏನೂ ಮಾಡ್ಲಿಕ್ಕಾಗಲ್ಲ. ನೀವು ಒಂದು ಸ್ವಲ್ಪ ಮನ್ಯಾಗ ಬಂದು ಓದ್ಕೊಂಡ್ರಿ ಅದು ಮಾಡಿದ್ರಿ ಅಂತ ಇದೇ ಥರ ಒಂದು ಸ್ವಲ್ಪ ಡಿಸ್ಕಸ್ ಮಾಡ್ಲತ್ತಿದ್ದೆವು. ಮಾಡುವಾಗ ಏನಾಯಿತು, ಮಮ್ಮಿ ನೀವು ಇಷ್ಟೆಲ್ಲ ಹೇಳ್ತೀರಿ ಹೀಗೆಲ್ಲ, ಬೇರೆಯೊಬ್ರದ್ದು ನಮ್ಮ ಫ್ರೆಂಡ್ಸು ಪೇರೆಂಟ್ಸ್ ಏನಂತಂದ್ರೆ ಅವ್ರ ಪಪ್ಪ ಮಮ್ಮಿ ಇಲ್ಲ ನೀವು ಇಷ್ಟೇ ಇಂತಿಷ್ಟೇ ಪರ್ಸೆಂಟೇಜ್ ಬೇಕು ನಂಗೆ, ಇಲ್ಲ ಅಂದ್ರೆ ಹಂಗೆ ಹಿಂಗೆ. ನೋಡಿರಿ ಇಲ್ಲಿ ಎಷ್ಟು ಸ್ಟ್ರಕ್ ಆಯಿತು ಮೈಂಡು ಮೈಂಡ್ ಅಂತಂತಂದ್ರೆ ಸಡನ್ಲಿ ಒಂದು ಇದನ್ನೇ ಒಂಥರ ಇದನ್ನೇ ಅನ್ನಿಸ್ತು. ಹಾಂ, ಇಷ್ಟು ಯಾಕೆ ಅವ್ರದ್ದು ಮಕ್ಕಳ ಮೇಲೆ ಇದು ಮಾಡ್ತಾರೆ ಅಂತ ಅನ್ನಿಸ್ತು. ಬ್ಯಾಡ ನಾನು ಅಂದೆ, ಇಲ್ಲ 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 ನಾವು ಆ ಆ ಥರ ಏನು ಹೇಳೋಂಗಿಲ್ಲ ಏನಿಲ್ಲ, ನಿಮ್ಗೆ ಪೂರ್ತಿಯೇ ನೀವು ಡೌನ್ ಆಗಿರಿ, ಪೂರ್ತಿಯೇ ನೀವು ಇದು ಮಾಡಿರಿ, ಲೂಸ್ ಬಿಟ್ಟು ಓದ್ಕೋದು ಬಿಟ್ಟು ಹಂಗೆ ಹಿಂಗೆ ಬಿಡೋಂಗಿಲ್ಲ. ನಾವು ನಂದು ಎಷ್ಟು ತಿಳು ತಿಳ್ಕೊಂಡು ನಾವು ಬರೆದಿರ್ತೀವಿ ಅದನ್ನೇ ನಾವು ಆ ಪರೀಕ್ಷೆಯನ್ನು ತೋರಿಸ್ತೀವಿ. ಪರೀಕ್ಷೆಯಲ್ಲಿ ನಮ್ಮ ಬುದ್ಧಿಮಟ್ಟ ಎಷ್ಟು ಅದ ಅಂತಂದು ತೋರಿಸೋಕೆ ತೋರ್ಸ್ಕೊಳಕ ಏನು ಪರೀಕ್ಷೆಯನ್ನು ಇಡ್ತಾರೆ. ಅದೆಲ್ಲ ಬಿಟ್ಟು ನೀವು ಇಷ್ಟು ಇಂತಿಷ್ಟೇ ತೊಗೋಬೇಕು, ಮಕ್ಕಳ ಮೇಲೆ ಏನಾಗ್ತದೆ ಈ ಥರ ತಂದೆ ತಾಯಿ ಹೇಳತ್ತರು ಅಂತಂದ್ರೆ ಭಾಳಷ್ಟು ಪ್ರಾಬ್ಲಮ್ ಆಗ್ತದೆ. ಹಾಂಪ್ಪ ನಮ್ಮ ಪಪ್ಪ ಮಮ್ಮಿ ಹಿಂಗೆ ಪ್ರೆಸ್ ಹಾಕ್ಲತ್ತಾರ ನಮ್ಮ ಮೈ ಮೇಲೆ, ಆಮೇಲೆ ಈ ಕಡೆ ಸ್ಕೂಲ್ ಕಡೆಂದು, ಆಮೇಲೆ ಟ್ಯೂಷನ್ ಅದು ಹೋಗ್ತಿದ್ರು ಅಲ್ಲಿ ಪ್ರೆಷರ್, ಈ ಥರ ಎಲ್ಲ ಮೈಂಡ್ ಸೆಟ್ ಹೆಂಗಾಗಿರ್ತದಂದ್ರೆ ಮಕ್ಕಳಿಗೆ ಯಾವುದನ್ನೂ ಇದು ಮಾಡ್ಕೊಳಕ್ಕಾಗಲ್ಲ, ತಲೆಗೆ ಇಟ್ಕೊಳಕ್ಕೆ. ಬರೇ ಹಾಂ ಹಿಂಗಂತಾರೆ ಹಿಂಗಂತಾರೆ ಅಂತಂದು ಇದು ಆಗ್ತದೆ ಮಕ್ಕಳಿಗೆ. ಅದ್ರ ಸಲುವಾಗಿ ನಂಗೆ ಇದ್ರೊಳಗೆ ಹೇಳಬೇಕಂತ ಅನ್ನಿಸ್ತು, ಹೇಳತ್ತೀನಿ. ಯಾರೂ ದಯವಿಟ್ಟು ಹೇಳತ್ತೀನಿ, ಮಕ್ಕಳ ಮೇಲೆ ಇದು ಮಾಡಬೇಡ್ರಿ, ದಬ್ಬಾಳಿಕೆ ಮಾಡಬೇಡ್ರಿ. ಅವ್ರಿಗೆ ಎಷ್ಟಾಗ್ತದೆ ಅಷ್ಟು ಓದೋಕೆ ಓದ್ಲಕ್ಕೆ ಬಿಡಿರಿ. ಪಾಸಿಟಿವಾಗಿ ಹೇಳಿರಿ, ಹಾಂ ಈ ಈ ಥರ ಓದ್ಬೇಕು ನೋಡಮ್ಮ, ಈ ಥರ ಓದ್ಬೇಕು ನೋಡಪ್ಪ ಅಂತಂದು ಪಾಸಿಟಿವಾಗಿ ಹೇಳಿರಿ. ಆದ್ರೆ ನೀವು ಇಂತಿಷ್ಟೇ ಪರ್ಸೆಂಟೇಜ್ ನಮಗೆ ಬೇಕು, ಇಲ್ಲಾಂದ್ರೆ ಹಂಗೆ ಮಾಡಬೇಕು, ನಿಮ್ಗೆ ಅದನ್ನೇ ಮಾಡಲ್ಲ ಇದನ್ನೇ ಮಾಡಲ್ಲ ಅಂತ ಅಂದೀವಂತಂತಂದ್ರೆ
ಬಹಳಷ್ಟು ಪ್ರಾಬ್ಲಮ್ ಆಗ್ತವಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಫ್ರೀ ಮೈಂಡೆಡ್ ಅವರಿಗೆ ಟೆಂತ್ವರೆಗೂ ಒಂದು ಸ್ವಲ್ಪ ಬುದ್ಧಿಮಟ್ಟ ಹೆಂಗಿರ್ತದೆ ಅಂತಂದ್ರೆ ಗೊತ್ತಾಗಂಗಿಲ್ಲ. ಆಮೇಲೆ P U C first second ಅವಾಗ ಬರ್ತಾರಲ್ಲ, ಅವಾಗ ಒಂದು ಥರ ಬುದ್ಧಿ ಅಂದ್ರೇನು ಯಾವ ಥರ ಬೆಳೀತದ ಅಂತಂದ್ರೆ ಅವರಿಗೆ ಗೊತ್ತಾಗಂಗಿಲ್ಲ. ನಮಗೆ ಗೊತ್ತಾಗಿಲ್ಲ, ಇಷ್ಟು ವರ್ಷ ನಾವೇ ಇದು ಮಾಡಿಲ್ಲ. ಹಾಗಂತಂದು ಮಕ್ಕಳಿಗೆ ಹೆಂಗೆ ಈ ಥರ ಪ್ರೆಷರ್ ಹಾಕ್ಲಕ್ಕಾಗ್ತದೆ ಹೇಳ್ರಿ ನೋಡೋಣ. ಹಾಗಂತಂದು ಯಾರು ಪೇರೆಂಟ್ಸಿಗೆ ರಿಕ್ವೆಸ್ಟ್ ಮಾಡ್ಕೋತೀನಿ. ಆಮೇಲೆ ಈಗ ಹೇಳುವಾಗ ಭಾಳ ಸರಿಯಾಗಿ ಅನಿಸ್ತದ, ಈ ಥರ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತಂತ ಹೇಳುವಾಗ ಚಂದ ಅನಿಸ್ತದ. ಮಕ್ಕಳಿಗೆ ಮಕ್ಕಳಿಗೆ ಯಾವ ಥರ ವಿಚಾರ ಮಾಡ್ತಾರೆ ಅನ್ನೋದು ನಮಗೆ ಗೊತ್ತಾಗಂಗಿಲ್ಲ. ಕೆಲವೊಂದು ಸಲ ನಾವು ಏನಾದರೂ ಅಂದರೆ ಕೆಲವೊಬ್ಬರು ಅಳ್ಕೊತ ಕುಂತಿರ್ತಾರೆ, ಇಲ್ಲ ಅಂದ್ರೆ ಒಬ್ರೊಬ್ಬರು ವಾಪಸ್ ಮಾತಾಡ್ತಾರೆ, ಹಿಂಗಲ್ಲ ಹಂಗೆ ಅಂತಂದು. ಅದೇ ಅದ್ರ ಮೇಲೆ ತಿಳ್ಕೊಬೇಕು ನಾವು ಯಾರ ಜೊತೆ ಅಂದ್ರೇನು ಮಕ್ಳು ಯಾವ ಥರ ಬುದ್ಧಿ ಬೆಳ್ದದ ಏನಿಲ್ಲ ಅಂತಂದು ತಿಳ್ಕೊಬೇಕಾಗ್ತದೆ. ನಮ್ಮ ಮಕ್ಕಳಿಗೆ ನಮ್ಮ ಮಕ್ಕಳನ್ನು ನಾವೇ ತಿಳ್ಕೊಳ್ಳಿಲ್ಲ ಅಂತಂದ್ರೆ ಬೇರೆಯವರು ತಿಳ್ಕೊಳಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅವ್ರದ್ದು ಎಷ್ಟಾಗ್ತದೆ. ಆಮೇಲೆ ನಿಮ್ಗೆ ಅಷ್ಟೊಂದು ಇದು ಅನ್ಸ್ಲತ್ತಿತ್ತು ಅಂತಂದ್ರೆ ಪೇರೆಂಟ್ಸ್ ಮೀಟಿಂಗ್ ಇಡ್ತಾರಲ್ಲ, ಆ ಟೈಮ್ನಾಗ ನಮ್ಮದು ಮಕ್ಕಳದು ಹೆಂಗದ ಏನಿಲ್ಲ ಅಂತಂದು ಅವಾಗ ಒಂದು ಸ್ವಲ್ಪ ನಾವು ಸರ್ಚ್ ಮಾಡಬಹುದು ಅವ್ರಿಗೆ ಕೇಳಿ. ಯಾಕಂದ್ರೆ ಮಕ್ಕಳದು ಅವತ್ತಿನ ದಿವ್ಸ ಬರೋಂಗಿಲ್ಲ, ಬರೀ ಪೇರೆಂಟ್ಸ್ ಮೀಟಿಂಗ್ ಇರ್ತದೆ ಸ್ಕೂಲಲ್ಲಿ, ಅವಾಗ ಹೋಗಿ ಕೇಳ್ಬೋದು. ಅವರು ಎದುರೇ ಎಲ್ಲ ಕೇಳಿದ್ರು ಭೀ ಒಂದು ಸ್ವಲ್ಪ ಇದು ಅನ್ನಿಸ್ತದ. ಯಾರು ಅವು ಮಕ್ಕಳೆಲ್ಲ ಏನಪ್ಪ ಹಿಂಗೆ ಸ್ಕೂಲ್ನಾಗೂ ಹಿಂಗೆ ಕೇಳ್ತಾರೆ ಒಂದು ಸ್ವಲ್ಪ ಈಗಿಂದು ಹೇಳ್ಬೇಕಾದ್ರೆ ನಂಗೆ ತಿಳ್ ತಿಳಿದ ಮಟ್ಟಿಗೆ ಇಷ್ಟು ನಾಜೂಕಾಗ್ಯಾರ್ರಿ ಹುಡುಗರು, ಕೇಳಬಾರ್ದು. ಒಂದು ಅಂದ್ರೂ ಅನ್ಸ್ಕೋದಿಲ್ಲ ಏನಿಲ್ಲ. ಆಮೇಲೆ ಈಗ ಭಾಳಷ್ಟು ಭಾಳ ನ್ಯೂಸ್ ಅಂತೂ ನೋಡ್ಲತ್ತೀರಿ, ಎಲ್ಲ ಪೇರೆಂಟ್ಸಿಗೆ ಗೊತ್ತಿರ್ತದೆ. ಪ್ರತಿಯೊಬ್ಬ ಪೇರೆಂಟ್ಸಲ್ಲೂ ಏನು ತಂದೆ ತಾಯಿ ಕಡೆಗೆ ಎಲ್ಲ ಸ್ಮಾರ್ಟ್ ಫೋನ್ಗಳವ, ಎಲ್ಲ ಕಡೆಗೆ ನ್ಯೂಸ್ ಬರ್ತಾವ, ನೋಡ್ತೀವಿ. ಘಟನೆಗಳನ್ನು ಕೇಳ್ದೀವಿ ಅಂತಂದ್ರೆ ಇಷ್ಟು ಹರ್ಟ್ ಆಗ್ತದೆ.
ಅದಕ್ಕೆ ಮಕ್ಕಳನ್ನು ಸ್ವಲ್ಪ ತಿಳ್ಕೊಂಡು ಮಾತಾಡಬೇಕಾಗ್ತದೆ. Thank you for watching. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಡಿ ಮರಿಬೇಡ್ರಿ. Bye friends.